ನಮಸ್ತೆ ಸ್ನೇಹಿತರೆ.
ಪೂಜೆ ಮಾಡಿ. ಓಂ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ಕಥಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮೂರ್ತಿ ನಮಸ್ಕಾರ ಮಾಡಿ. ಸರಸ್ವತಿ ದೇವಿಯೇ ನಮಃ. ಪುಸ್ತಕ ಪೂಜಾರಾಧನಂ ಸಮರ್ಪಯಾಮಿ. ಅಕ್ಷತೆ ತಗೊಂಡು ನನ್ನ ತಲೆ ಮೇಲೆ ಹಾಕಿ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ದಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಗಂಧಾದಿ ಸಕಲಾರಾಧನೆ ಸ್ವರಚಿತಂ ಅಸ್ತು. ಹೂವು ಮಂತ್ರಾಕ್ಷತೆ ಕೈಲಿ ಇಟ್ಕೊಳ್ಳಿ ನೀವು. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ನಿಂದೇನು ಇನ್ನೂ ರೆಕಾರ್ಡ್ ಮಾಡೋದು ಮುಗ್ದಿಲ್ವಾ? ಕತೆ ಮುಗಿದ್ಮೇಲೆ ನಮ್ದು ಮುಗೀತು.
ಗುರುಚರಣಾರವಿಂದಾಭ್ಯಾಂ ನಮಃ. ಶ್ರೀ satyanarayanaswamy vrata ಕಥೆಯ ಸ್ಕಾಂದ ಪುರಾಣ ಪರಿವಾ ಖಂಡದ ಮೊದಲನೇ ಏಕದಾ ನೈಮಿಷಾರಣ್ಯೇ ಶೌನಕಾಯ ಋಷಯಃ. ಹಿಂದೆ ಶೌನಕ ಎಂತ ಋಷಿಗಳು ನೈಮಿಷ ಎಂಬತಕ್ಕಂತಹ ಅರಣ್ಯದಲ್ಲಿ ವಾಸವನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಸೂತ ಪುರಾಣಿಕರು ಕೂಡ ವಾಸವನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಹಲವಾರು ಜನ ಶಿಷ್ಯರು ಬಂದು ಆ ಒಂದು ಋಷಿಗಳಲ್ಲಿ ಕೇಳ್ತಾರೆ, ಕಲಿಯುಗದಲ್ಲಿ ಎಲ್ಲ ಪಾಪಗಳನ್ನು ಕಳೆದುಕೊಳ್ಳೋದಕ್ಕೆ, ಮೋಕ್ಷವನ್ನು ಪಡೆಯೋದಕ್ಕೆ ಅತ್ಯಂತ ಸುಲಭವಾದಂತಹ ಯಾವುದಾದ್ರೂ ಒಂದು ವಿಧಾನ ಇದೆಯೋ ಹೇಗೆ ಎಂಬುದಾಗಿ ಕೇಳಿದಾಗ ಆ ಸೂತ ಪುರಾಣಿಕರು ಶಿಷ್ಯರಿಗೆ ಹೇಳ್ತಾ ಇದ್ದಾರೆ, ಹಿಂದೆ ಹಲವಾರು ಜನ ಸತ್ಯನಾರಾಯಣ ಎಂಬಂತಹ ಒಂದು ವ್ರತವನ್ನು ಮಾಡಿ ಆ ವ್ರತದ ಫಲದಿಂದಾಗಿ ಮೋಕ್ಷಲೋಕವನ್ನು ಪಡೆದುಕೊಂಡಿದ್ದಾರೆ. ಹಾಗಾದರೆ ಅದನ್ನು ಯಾವ ರೀತಿಯಾಗಿ ಭಗವಂತನು ಹೇಳಿದ್ದಾನೆ ಎಂಬಂತಹ ಪುರಾಣದ ಕಥೆಗಳನ್ನು ಅವರಿಗೆ ಹೇಳ್ತಾರೆ. ಹಿಂದೆ ನಾರದ ಮಹರ್ಷಿಗಳು ತ್ರಿಲೋಕ ಸಂಚಾರಿಗಳಾಗಿ ಭೂಲೋಕಕ್ಕೆ ಬಂದಾಗ ಇಲ್ಲಿ ಇರ್ತಕ್ಕಂತಹ ಜನರ ಕಷ್ಟಗಳನ್ನು ನೋಡಿ ಅವರು ಲೋಕ ಕಲ್ಯಾಣಾರ್ಥವಾಗಿ ನೇರವಾಗಿ ವೈಕುಂಠಕ್ಕೆ ತೆರಳುತ್ತಾರೆ. ಅಲ್ಲಿ ವೈಕುಂಠದ ಅಧಿಪತಿಯಾದಂತಹ ಶಂಖಚಕ್ರಗಳನ್ನು, ಗದೆಯನ್ನು ಧರಿಸಿರ್ತಕ್ಕಂತಹ ವನಮಾಲೆಗಳಿಂದ ವಿಭೂಷಿತನಾಗಿ ಹಾಗೆ ಪುಂಡರೀಕಾಕ್ಷನಾಗಿರ್ತಕ್ಕಂತಹ ಭಗವಂತನಾದಂತಹ ಶ್ರೀಮನ್ ಮಹಾವಿಷ್ಣುವನ್ನ ದರ್ಶಿಸಿ ಭಗವಂತನಲ್ಲಿ, ಸ್ವಾಮಿ, ಕಲಿಯುಗದಲ್ಲಿ ಇರ್ತಕ್ಕಂತಹ ಜನರ ಕಷ್ಟಗಳನ್ನು ಹೋಗಲಾಡಿಸಲು ಯಾವುದಾದರೊಂದು ಸುಲಭವಾದಂತಹ ಉಪಾಯವನ್ನು ತಿಳಿಸಬೇಕು ಎಂಬುದಾಗಿ ಕೇಳಿದಾಗ ಆಗ ಭಗವಂತನಾದಂತಹ ಶ್ರೀಮನ್ನಾರಾಯಣನು ನಾರದರ ಮೇಲೆ ಇರುವಂತಹ ವಾತ್ಸಲ್ಯದಿಂದ ಕಲಿಯುಗದಲ್ಲಿ ಜನರೆಲ್ಲರೂ ಸತ್ಯನಾರಾಯಣ ಎಂಬಂತಹ ಒಂದು ವ್ರತವನ್ನು ಆಚರಣೆ ಮಾಡಿದರೆ ಅವರ ಸಫಲ ಸಕಲ ವಿಧವಾದಂತಹ ಕಷ್ಟಗಳೆಲ್ಲವೂ ನಾಶವಾಗಿ ಅವರಿಗೆ ಜೀವನದಲ್ಲಿ ಹಿತವೂ ಅಂತ್ಯಕಾಲದಲ್ಲಿ ಮೋಕ್ಷವೂ ದೊರಕುತ್ತದೆ ಎಂಬುದಾಗಿ ಹೇಳ್ತಾರೆ. ಆಗ ಅದರಿಂದ ಸಂತೋಷಗೊಂಡಂತಹ ಆ ನಾರದ ಋಷಿಗಳು ಸ್ವಾಮಿ, ಈ Satyanarayanaswamy ವ್ರತವನ್ನು ಹಿಂದೆ ಯಾರಾದರೂ ಮಾಡಿದ್ದಾರೋ, ಈ ವ್ರತವನ್ನು ಮಾಡ್ತಕ್ಕಂತಹ ವಿಧಾನ, ಕಾಲ ಇತ್ಯಾದಿಗಳನ್ನು ಸಂಪೂರ್ಣವಾಗಿ ವಿವರಿಸಬೇಕು ಎಂಬುದಾಗಿ ಕೇಳಿದಾಗ ಭಗವಂತನು ಕಲಿಯುಗದಲ್ಲಿ ಅಬಾಲ ವೃದ್ಧರಿಂದ ಹಿಡಿದು ಸ್ತ್ರೀಯಾದಿವರೆಗೆ ಎಲ್ಲರೂ ಕೂಡ ಈ Satyanarayanaswamy ವ್ರತವನ್ನು ಮಾಡಬಹುದು. ಹಾಗೆ ಸತ್ಯನಾರಾಯಣನಲ್ಲೇ ಭಕ್ತಿಶುದ್ಧಿ ಉಳ್ಳಂತಹ ಜನರೆಲ್ಲರೂ ಸತ್ಯನಾರಾಯಣ ಸ್ವಾಮಿಗೆ ಪ್ರಿಯವಾದಂತಹ ಸಜ್ಜಿಗೆ ಭಕ್ಷ್ಯವನ್ನು, ಅದು ಆಗದೆ ಹೋದರೆ ತಂಬಿಟ್ಟು ನೈವೇದ್ಯವನ್ನು ಮಾಡಿ ಭಗವಂತನನ್ನು ಸಂತೃಪ್ತಿಪಡಿಸಬೇಕು. ಸತ್ಯನಾರಾಯಣನಲ್ಲೇ ಮನಸ್ಸಿದ್ದವರಾಗಿ ಸತ್ಯನಾರಾಯಣ ಸ್ವಾಮಿಯ ಶ್ರದ್ಧಾ ಪೂಜೆಗಳನ್ನು ಆಚರಿಸಬೇಕು. ನಾಲ್ಕು ವರ್ಷ ಈ ವ್ರತವನ್ನು ಆಚರಿಸಿ ಯಾವುದೇ ಕಾಲದ ಪರಿಮಿತಿ ಇಲ್ಲದೆ ಎಲ್ಲ ಕಾಲದಲ್ಲಿಯೂ ಕೂಡ ಈ ಸತ್ಯನಾರಾಯಣ ವ್ರತವನ್ನು ಆಚರಿಸಿ ನಾಲ್ಕು ವರ್ಷಗಳ ನಂತರ ಉದ್ಯಾಪನೆಯನ್ನು ಮಾಡಿದರೆ ಈ ಸತ್ಯನಾರಾಯಣ ವ್ರತದ ಸಂಪೂರ್ಣವಾದಂತಹ ಫಲವು ಅವರಿಗೆ ಪ್ರಾಪ್ತಿಯಾಗುತ್ತದೆ.
ಹೊಡಿತೀನಿ ನನ್ನ ಬರ್ಸ್ಕೊಂಡಿದ್ರು ಹೊಡಿತೀನಿ. ಇಡು ಇಡು.
ಹಾಗೆ ಇಹದಲ್ಲೂ ಪರದಲ್ಲೂ ಅವರಿಗೆ ಸುಖವೂ ಪ್ರಾಪ್ತಿಯಾಗುತ್ತದೆ ಎಂಬುದಾಗಿ ಭಗವಂತನಾದಂತಹ ಶ್ರೀಮನ್ನಾರಾಯಣನು ನಾರದ ಮಹರ್ಷಿಗಳಿಗೆ ಹೇಳಿದ್ದಾನೆ ಎಂಬಲ್ಲಿಗೆ ಮೊದಲನೇ ಅಧ್ಯಾಯ ಸತ್ಯ ಸಂತು ಯಜಮಾನಸ್ಯ ಕಾಮ ಆಹಾ.
ಹ್ಞೂ
ಅಹು ನೀವು ಹಾಕಿರಿ. ಈ ಕಡೆಯಿಂದ ಮಾಡಿ, ಹಿಂಗೆ ಹೊಡೀರಿ.
ನನಗೆ ಹೊಡಿಯೋಕೆ ಬರಲ್ಲ ಸರ್.
ನಾನು ಹೊಡ್ಕೊಡ್ತೀನಿ ಬಿಡಿ, ನಾನು ಹೊಡ್ಕೊಡ್ತೀನಿ.
ಹಾಂ.
ಅಲ್ಲಿ ಕೊಡಿ, ಅಲ್ಲಿ ಒಂದು ತಟ್ಟೆ ಇಟ್ಕೊಳ್ಳಿ,
ಹಾಂ, ಇಟ್ಕೊಳ್ಳಿ.
ಒಂದು ತಟ್ಟೆ, ಆಮೇಲೆ ಅದನ್ನು ಕಾಯಿ ಇಡೋದಕ್ಕೆ ಒಂದು ತಟ್ಟೆ ಕೊಡ್ತಾರೆ.
ಅದನ್ನು ಒಳಗಡೆ ತಗೊಂಡೋಗಿ ಇಟ್ಕೋಬೋದು ಆ ಕಡೆ. ಹ್ಞೂ ಅಲ್ಲೇ ಇಟ್ಕೊಳ್ಳಿ. ಮುಂದಕ್ಕೆ ನೈವೇದ್ಯ ದೇವ್ರ ಕಡೆ ಮಾಡಿ, ಬಾಳೆಹಣ್ಣು ವೀಳ್ಯದಲ್ಲಿ ಚೂರಿ ಮುರಿದಿಟ್ಕೊಳ್ಳಿ. ಓಂ ಪುರತಃ ಸ್ಥಾಪಿತ ನೈವೇದ್ಯಂ ನಾರಿಕೇಲ ಖಂಡ ನೈವೇದ್ಯಂ ನಿವೇದಯಾಮಿ.
ದೂರ
ಲಂ ಪೃಥಿವ್ಯಾತ್ಮಯನ್ ಆಕಾಶ ಹೂ ತಗೊಂಡು ನೀರು ಹಾಕೊಂಡು ಪ್ರೋಕ್ಷಣೆ ಮಾಡಿ. ಮಾಕಾಶಂ ಪುಷ್ಪಂ ವ್ಯಾತ್ಪುಪಂ ತೇಜಮ ದೀಪಂ ಮೃತಾತ್ಮ ನೈವೇದ್ಯಾರ್ಥೆ ಪುರತಃ ಸ್ಥಾಪಿತ ನಾರಿಕೇಲ ಖಂಡ ಕದಲಿ ಫಲ ನೈವೇದ್ಯಂ ಪೂಜಾ ಸಂಪೂರ್ಣ ಕಥಾಶ್ರವಣ ಸಂಪೂರ್ಣಾರ್ಥೆ ನಿವೇದಯಾಮಿ. ಓಂ ಪ್ರಾಣಾಯ ಸ್ವಾಹ. ಆ ದೇವ್ರ ಕಡೆ ಕೈ ತೋರಿಸಿ. ಓಂ ಅಪಾನಾಯ ಸ್ವಾಹ, ಆಂ ವ್ಯಾನಾಯ ಸ್ವಾಹ, ಆಂ ಉದಾನಾಯ ಸ್ವಾಹ, ಆಂ ಸಮಾನಾಯ ಸ್ವಾಹ. ಆ ಕೃಪಯಾ ಪ್ರತಿರಿಷ್ಯತಾಂ. ಮತ್ತೊಂದು ಒಂದು ಉದ್ಧರಣೆ ನೀರು ಬಿಡಿ. ಮಧ್ಯೆ ಅಮೃತಪಾನೀಯಂ ಸಮರ್ಪಯಾಮಿ. ಮತ್ತೊಂದು ಸಲ ಹೂ ತಗೊಂಡು ನೀರು ಸುತ್ತ ಬಳಸ್ಬಿಟ್ಟು ದೇವರಿಗೆ ಅರ್ಪಿಸಿ. ಸಮರ್ಪಿತ ಕದಲಿ ಫಲ ನೈವೇದ್ಯಂ ನಾರಿಕೇಲಖಂಡ ನೈವೇದ್ಯಂ ಹವಿರ್ ವಿಸರ್ಜಯಾಮಿ. ಅಮೃತಾಪಿದಾನಮಸಿ ಸ್ವಾಹ. ಮಂಗಳಾರತಿ ಹಚ್ಕೊಂಡ್ಬಿಡಿ. ಹಸ್ತಪ್ರಕ್ಷ ಅದನ್ನೇ ಕರ್ಪೂರನೇ.
ಬತ್ತಿನ ಕರ್ಪೂರ.
ಹಸ್ತಪ್ರಕ್ಷಾಂಗಂಡುಷಂ ಪುನರಾಚಮನಂ ಸಮರ್ಪಯಾಮಿ.
ಇನ್ನೊಂದು ಎಸಿದ ಎಸಿದ
ಉಗೀಫಲತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ. ಅಧಿಕ ಫಲವಾಪ್ತಯೇ ಹೂವು ಅಕ್ಷತೆ ಇಟ್ಕೊಳ್ಳಿ. ಓಂ ಸೋಮ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜ ಸನ್ ರಾಜ್ಯೋ ವಾ ಸೋಮೇನೈತೆ ಬೃಹಸ್ವಾಂ ಏತಾನಿ ಹವೀಗುಂಷಿ ಭವಂತಿ ಏತಾವಂತೋ ವೈ ದೇವಾನಾಗಂ ಸವಾಹ ತ ಏವಾಸ್ಮೈ ಸವಾನ್ ಪ್ರಯಚ್ಛಂತಿ ತ ಏನಂ ಪುನಃ ಸುಮಂತೆ ರಾಜ್ಯಾಯ ದೇವಸೋ ರಾಜ ಭವತಿ. ನೀರಾಜಂ ದರ್ಶಯಾಮಿ. ಉದ್ಧರಣೆ ನೀರು ಬಿಡಿ. ಆಚಮనం ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾನ್ ಧಾರಯಾಮಿ. ನೀವು ಮಂಗಳಾರತಿ ತಗೊಂಡು ಆ ಕಡೆ ಕೊಟ್ಬಿಡಿ.
ತೋರಿಸ್ಬಿಡಿ ಎಲ್ಲ ಅಲ್ಲೇ.
ಅದನ್ನು ಆ ಕಡೆ ಎತ್ತಿ ಸೈಡಿಗೆ ಕಳಿಸಿ.
ಮತ್ತೆ ಹೂವು ಅಕ್ಷತೆ ಹಿಡ್ಕೊಂಡು ಎರಡನೇ ಅಧ್ಯಾಯವನ್ನು ಕೇಳೋದು. ಎರಡನೇ ಅಧ್ಯಾಯದಲ್ಲಿ ಸೂತ ಮಹಾಮುನಿಗಳು ಮತ್ತೆ ಕಥೆಯನ್ನು ಮುಂದುವರೆಸಿ ಹೇಳ್ತಾ ಇದ್ದಾರೆ. ಹಿಂದೆ ಹಲವಾರು ಜನ ಈ ಸತ್ಯನಾರಾಯಣ ವ್ರತವನ್ನು ಮಾಡಿ ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡು ಅಂತ್ಯದಲ್ಲಿ ಮೋಕ್ಷವನ್ನು ಪಡೆದಿದ್ದಾರೆ. ಇದಕ್ಕೆ ಮೊತ್ತ ಮೊದಲನೆಯದಾಗಿ ಹಿಂದೆ ಕಾಶಿ ಕ್ಷೇತ್ರದಲ್ಲಿ ಒಬ್ಬ ಬಡವನಾಗಿರ್ತಕ್ಕಂತಹ ವಿಷ್ಣು ಭಕ್ತನಿರ್ತಾನೆ. ಅವನು ಪ್ರತಿ ದಿವಸವೂ ಕಾಶಿ ಕ್ಷೇತ್ರದಲ್ಲಿ ಭಿಕ್ಷಾಟನೆಗಾಗಿ ತಿರುಗ್ತಾ ಇರುವಾಗ ದೀನರಲ್ಲಿ ದಯೆಯುಳ್ಳುವಂತಹ ಮಹಾವಿಷ್ಣುವು ಒಂದು ವೃದ್ಧನಾದಂತಹ ಒಂದು ಬ್ರಾಹ್ಮಣನ ವೇಷವನ್ನು ಧರಿಸಿಕೊಂಡು ಆ ಕಾಶಿ ಕ್ಷೇತ್ರದಲ್ಲಿರುವಂತಹ ವಿಷ್ಣು ಭಕ್ತನಲ್ಲಿ ಬರ್ತಾನೆ. ಹಾಗೆ ಈ ರೀತಿಯಾಗಿ ನೀನು ಭಿಕ್ಷಾರ್ಥವಾಗಿ ತಿರುಗುತ್ತಿರಲು ಕಾರಣ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಕೆಲವೊಂದು ಕರ್ಮದ ಫಲವಾಗಿದೆ. ಹಾಗಾಗಿ ನಿನ್ನ ಕರ್ಮವನ್ನು ಕಳೆಯ ಕಳೆದುಕೊಳ್ಳಬೇಕಾದರೆ ಹಾಗಾದರೆ ಇದಕ್ಕೆ ಸತ್ಯನಾರಾಯಣ ಎಂಬಂತಹ ಒಂದು ವ್ರತವನ್ನು ಮಾಡು ಎಂಬುದಾಗಿ ಉಪದೇಶವನ್ನು ನೀಡ್ತಾರೆ. ಸಂತೋಷದಿಂದ ವೃದ್ಧನಾದಂತಹ ಆ ಬ್ರಾಹ್ಮಣನ ಮಾತುಗಳನ್ನು ಕೇಳಿದಂತಹ ವಿಷ್ಣು ಭಕ್ತನು ಸತ್ಯನಾರಾಯಣ ಸ್ವಾಮಿಯ ವ್ರತದ ಮಹಿಮೆಯನ್ನು ಅರಿತು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತೇನೆ ಎಂಬುದಾಗಿ ಹೇಳಿ ಅಲ್ಲಿಂದ ನಮಸ್ಕರಿಸಿ ತನ್ನ ಮನೆಗೆ ಹೋಗ್ತಾನೆ. ಆ ರಾತ್ರಿ ಅವನು ನಿದ್ರೆಯನ್ನು ಕೂಡ ಮಾಡುವುದಿಲ್ಲ. ಮಾರನೇ ದಿವಸ ಬೆಳಗ್ಗೆ ಎದ್ದು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ಮನಸ್ಸಲ್ಲಿ ಯೋಚಿಸಿ ಸತ್ಯನಾರಾಯಣ ಸ್ವಾಮಿಯನ್ನೇ ಮನಸ್ಸಲ್ಲಿ ಧ್ಯಾನಿಸುತ್ತಾ ಅವನು ಆ ದಿವಸ ಭಿಕ್ಷೆಗೆ ಹೋಗ್ತಾನೆ. ಆ ದಿವಸ ಭಿಕ್ಷೆಯಲ್ಲಿ ಅವನಿಗೆ ವಿಶೇಷವಾಗಿ ಧನ ಸಂಪತ್ತು ಪ್ರಾಪ್ತಿಯಾಗಿ ಬಂದಂತಹ ಹಣದಿಂದ ಸತ್ಯನಾರಾಯಣ ಸ್ವಾಮಿಯ ಪೂಜೆಗೆ ಬೇಕಾದಂತಹ ವಸ್ತುಗಳನ್ನು ತೆಗೆದುಕೊಂಡು ಬಂದು ತನ್ನ ಮನೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಈ ಸತ್ಯನಾರಾಯಣ ವ್ರತವನ್ನು ಆಚರಿಸ್ತಾನೆ. ಹೀಗಾಗಿ ಆ ಬಡವನಾಗಿದ್ದಂತಹ ವಿಷ್ಣು ಭಕ್ತನು ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಹೊಂದುತ್ತಾ ಸಿರಿವಂತನಾಗಿ ಬಾಳ್ತಾನೆ. ಹೀಗಾಗಿ ಅವನು ಸತ್ಯನಾರಾಯಣ ಸ್ವಾಮಿಯ ಮಹಿಮೆಯನ್ನು ಅರಿತು ಪ್ರತಿ ತಿಂಗಳಿನ ಹುಣ್ಣಿಮೆಯ ಸಮಯದಲ್ಲಿ ಈ ಸತ್ಯನಾರಾಯಣ ವ್ರತವನ್ನು ಆಚರಿಸ್ತಾ ಇರ್ತಾನೆ. ಹೀಗೆ ಒಂದು ದಿವಸ ತನ್ನ ಮನೆಯಲ್ಲಿ ಈ ವ್ರತವನ್ನು ಆಚರಿಸುವಾಗ ಕಟ್ಟಿಗೆಯನ್ನ ಸೌದೆಯನ್ನು ಮಾರುವಂತಹ ಒಬ್ಬ ವ್ಯಕ್ತಿ ಅವನ ಮನೆಯ ಹೊರಗಡೆಯಲ್ಲಿ ಬಂದು ಕಟ್ಟಿಗೆ ಹೊರೆಯನ್ನು ಇಳಿಸಿ ಬಹಳ ದಾಹದಿಂದ ಕೂಡಿದವನಾಗಿ ಅಲ್ಲಿಗೆ ಬರ್ತಾನೆ. ಅವನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆಗುತ್ತಿದ್ದನ್ನು ಕಂಡು ಶ್ರದ್ಧಾಭಕ್ತಿಯಿಂದ ಅವನು ಕೂಡ ನಮಸ್ಕರಿಸುತ್ತಾ ಅಲ್ಲೇ ಕುಳಿತುಕೊಳ್ತಾನೆ. ಹಾಗೆ ತಾವು ಯಾವ ಉದ್ದೇಶದಿಂದ ಯಾವ ಪೂಜೆಯನ್ನು ಮಾಡ್ತಾ ಇದ್ದೀರಿ ಎಂಬುದಾಗಿ ಆ ವಿಷ್ಣು ಭಕ್ತನಲ್ಲಿ ಕೇಳಿದಾಗ ಆ ಕಟ್ಟಿಗೆ ಮಾರುವವನಿಗೆ ಆ ವಿಷ್ಣು ಭಕ್ತನು ಹೇಳ್ತಾನೆ, ಇದು ಸತ್ಯನಾರಾಯಣ vrata ಎಂಬುದಾಗಿ ಹೇಳ್ತಾರೆ. ಈ ವ್ರತವನ್ನು ಮಾಡಿದಂತಹ ಜನರಿಗೆ ಕಷ್ಟಗಳೆಲ್ಲವೂ ಕಳೆದು ಹಾಗೆ ಸಂಪೂರ್ಣವಾದಂತಹ ಸುಖವು ಅವರಿಗೆ ಪ್ರಾಪ್ತಿಯಾಗುತ್ತದೆ ಎಂಬುದಾಗಿ ಹೇಳಿದಾಗ ಸಂತೋಷದಿಂದ ತಾನೂ ಕೂಡ ಈ ವ್ರತವನ್ನು ಮಾಡಬೇಕು ಎಂಬುದಾಗಿ ಹೇಳಿ ಅವರಲ್ಲಿ ಈ ಸತ್ಯನಾರಾಯಣ ವ್ರತದ ವಿಚಾರವನ್ನು ತಿಳಿದುಕೊಂಡು ಸಜ್ಜಿಗೆ ಪ್ರಸಾದವನ್ನು ಸ್ವೀಕರಿಸಿ ಸ್ವಾಮಿಗೆ ನಮಸ್ಕರಿಸಿ ಜಲಪಾನವನ್ನು ಮಾಡಿ ಅಲ್ಲಿಂದ ಕಟ್ಟಿಗೆ ಹೊರೆಯನ್ನು ತೆಗೆದುಕೊಂಡು ಪುನಃ ಮಾರುವುದಕ್ಕೆ ಆ ನಗರದ ಕಡೆಗೆ ಹೋಗ್ತಾನೆ. ಅಲ್ಲಿ ಅವನು ಆ ಕಟ್ಟಿಗೆಯನ್ನೆಲ್ಲ ಮಾರಿ ಅದರಿಂದ ಬಂದಂತಹ ಹಣದಿಂದ ಸತ್ಯನಾರಾಯಣ ವ್ರತಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ತೆಗೆದುಕೊಂಡು ತಾನೂ ಕೂಡ ತನ್ನ ಮನೆಗೆ ಹೋಗಿ ತನ್ನ ಮನೆಯಲ್ಲಿ ಶ್ರದ್ಧಾಭಕ್ತಿಯಿಂದ ಈ ಸತ್ಯನಾರಾಯಣ ವ್ರತವನ್ನು ಆಚರಿಸ್ತಾನೆ. ಸತ್ಯನಾರಾಯಣ ವ್ರತದ ಮಹಿಮೆಯಿಂದಾಗಿ ಬಡವನಾಗಿದ್ದಂತಹ ಆ ಕಟ್ಟಿಗೆ ಮಾರುವವನು ಕೂಡ ಅತ್ಯಂತ ಸಿರಿವಂತನಾಗ್ತಾನೆ. ಹೀಗೆ ಈ ವಿಷ್ಣು ಭಕ್ತನು ಮತ್ತೆ ಅವನ ಕುಟುಂಬವು, ಕಟ್ಟಿಗೆ ಮಾರುವವನು ಮತ್ತೆ ಅವನ ಕುಟುಂಬದ ಜನರೆಲ್ಲರೂ ಕೂಡ ಇಹಕಾಲದಲ್ಲಿ ನೂರಾರು ವರ್ಷ ಚೆನ್ನಾಗಿ ಬಾಳಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವಿಷ್ಣುಲೋಕವನ್ನು ಪಡೆದುಕೊಂಡಿದ್ದಾರೆ ಎಂಬಲ್ಲಿಗೆ ಎರಡನೇ ಅಧ್ಯಾಯ ಸತ್ಯ ಸಂತು ಯಜಮಾನಸ್ಯ ಕಾಮ ಆಹಾ.
ಇದೆ, ಇಲ್ಲಿ ಇದೆಯಲ್ಲ ಈ ಪಾಯಿಂಟ್ ಇಲ್ಲಿ ಅಷ್ಟೇ. ಮೂರಲ್ಲಿ. ತಥೋ ನೈವೇದ್ಯಂ ಪುರತೋ ನಿಧಾಯ ಪ್ರೋಕ್ಷ್ಯ ಪರಿಶಿಚ್ಯ ಕಾಮಧೇನು ಸ್ಮರಾಮಿ ಅಮೃತಮಸ್ತು. ಅದನ್ನ ಕೆಳಗಡೆ ಇಟ್ಕೊಳ್ಳಿ, ನೀರು ಹಾಕೊಂಡು ಅದು ಸುತ್ತ ನೀರು ಬಿಡಿ. ಓಂ ಆರಾಯಿತ ದೇವತಾಭ್ಯೋ ನಮಃ. ಪುರತಃ ಸ್ಥಾಪಿತ ನಾರಿಕೇಲಖಂಡ ಕದಲೀಫಲ ನೈವೇದ್ಯಂ ಹವಿರ್ ನಿವೇದಯಾಮಿ. ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ. ಕೃಪಯಾ ಪ್ರತಿಗೃಹ್ಯತಾಂ. ಪುರತಃ ಸ್ಥಾಪಿತ ನಾರಿಕೇಲಖಂಡ ಕದಲೀಫಲ ನೈವೇದ್ಯಂ ನಿವೇದಯಾಮಿ. ಸಮರ್ಪಿತ ನೈವೇದ್ಯಂ ಹವಿರ್ ವಿಸರ್ಜಯಾಮಿ. ಅಮೃತಾಪಿಧಾನಂ ಶ್ರೀ ಸ್ವಾಹ. ಒಂದು ಉದ್ದರಣೆ ನೀರು ಬಿಡಿ, ಆಮೇಲೆ ಮತ್ತೊಂದ್ಸಲ ಹೂ ತಗೊಂಡು ನೀರು ಸುತ್ತ ಬಳಸ್ಬಿಟ್ಟು ದೇವ್ರಿಗೆ ಸಮರ್ಪಿತ ಕದಲೀಫಲ ನಾರಿಕೇಲ ಖಂಡ ನೈವೇದ್ಯಂ ಹವಿರ್ ವಿಸರ್ಜಯಾಮಿ. ಅಮೃತಾಪಿಧಾನಂ ಶ್ರೀ ಸ್ವಾಹ. ಹಸ್ತ ಪ್ರಕ್ಷಾಳನ ಗಂಡೂಷಂ ಕಲ್ಪಯಾಮಿ. ಪುನರಾಚಮನಿಂ ಸಮರ್ಪಯಾಮಿ. ವೀಳ್ಯದೆಲೆ ಮೇಲೆ ನೀರು ಬಿಟ್ಟರೆ ಪೂಗೀಫಲ ತಾಂಬೂಲಂ ಸಮರ್ಪಯಾಮಿ. ಮಂಗಳಾರತಿ ಹಚ್ಕೊಳ್ಳಿ. ಅಧಿಕ ಬಲಾವಾಪ್ತಯೇ ನೀರಾಜಯಿಷ್ಯೆ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖ ವಿಶ್ವತೋ ಹಸ್ತಭುತ ವಿಶ್ವತಸ್ವ ಸಂಬಾಹುಭ್ಯಾನ್ನಮತಿ ಸಂವತತ್ರೈರ್ದ್ಯಾವಾ ಪೃಥಿವೀ ಜನಯಂ ದೇವ ಏಕಃ. ದಿವ್ಯನಿರಾಜನಂ ದರ್ಶಯಾಮಿ. ನಿರಾಜಂತ್ರೆ ಆಚಮನಿಂ ಸಮರ್ಪಯಾಮಿ. ಉದ್ದರಣೆ ನೀರು ಬಿಡಿ. ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾನ್ ಧಾರಯಾಮಿ. ಮಂಗಳಾರತಿ ನೀರು ತಗೊಂಡು ಆ ಕಡೆ ಕೊಟ್ಬಿಡಿ. ರಕ್ಷಾನ್ ಧಾರಯಾಮಿ.
ಒಂದು ಗಂಟೆ ಹೋಗುತ್ತೆ.
ಹೂವು ಅಕ್ಷತೆ ಕೈಲಿ ಹಿಡ್ಕೊಂಡು Satyanarayanaswamy ವ್ರತಕಥೆಯ ಮೂರನೇ ಅಧ್ಯಾಯ.
ಈ ಕಡೆ ಆ ಕಡೆ.
ಈ ರೀತಿಯಾಗಿ Satyanarayanaswamy ವ್ರತವನ್ನು ಜನರಲ್ಲೂ ಕೂಡ ಮಾಡ್ತಾ ಇರಲು, ಹೀಗೆ ಒಂದು ದಿವಸ ಅಂಗಧ್ವಜ ಎಂಬಂತಹ ಮಹಾರಾಜನು ತನ್ನ ಪತ್ನಿಯಾದಂತಹ ಭದ್ರಶೀಲೆ ಎಂಬಂತಹ ಮಹಾರಾಣಿಯನ್ನ ಕರೆದುಕೊಂಡು ಒಂದು ನದಿ ತೀರದಲ್ಲಿ ಈ ಸತ್ಯನಾರಾಯಣ ವ್ರತವನ್ನು ಮಾಡ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಒಬ್ಬ ಮುತ್ತುರತ್ನಗಳ ವ್ಯಾಪಾರಿ ತನ್ನ ವ್ಯಾಪಾರಕ್ಕೋಸ್ಕರವಾಗಿ ಆ ನದಿ ತೀರದಲ್ಲಿ ದೋಣಿಯನ್ನು ತೆಗೆದುಕೊಂಡು ಬಂದು ಅಲ್ಲಿಯೇ ನಿಲ್ಲಿಸಿಕೊಂಡು ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿರುವಂತಹ ಮಹಾರಾಜನನ್ನು ಕಂಡು ನಮಸ್ಕಾರವನ್ನು ಮಾಡಿ, ಸ್ವಾಮಿ, ಯಾವ ಉದ್ದೇಶದಿಂದ ಈ ನದಿ ತೀರದಲ್ಲಿ ಯಾವ ಪೂಜೆಯನ್ನು ಮಾಡ್ತಾ ಇದ್ದೀರಿ ಎಂಬುದಾಗಿ ಕೇಳಿದಾಗ ಮಹಾರಾಜನು, ಇದು ಸತ್ಯನಾರಾಯಣ ವ್ರತವಾಗಿದೆ, ಸಂತಾನ ಫಲಪ್ರದವಾದಂತಹ ಈ ವ್ರತವನ್ನು ಸಂತಾನದ ಫಲಾಪೇಕ್ಷೆಗಾಗಿ ಮಾಡ್ತಾ ಇದ್ದೇನೆ ಎಂಬುದಾಗಿ ಹೇಳಿದಾಗ ಸತ್ಯನಾರಾಯಣ ವ್ರತದ ಮಹಿಮೆಯನ್ನು ಅರಿತಂತಹ ಆ ವ್ಯಾಪಾರಿ ತಾನೂ ಕೂಡ ಈ ವ್ರತವನ್ನು ಮಾಡಬೇಕೆಂಬುದಾಗಿ ನಿಶ್ಚಯಿಸಿ ಮಹಾರಾಜರಲ್ಲಿ ಈ ವ್ರತವನ್ನು ಮಾಡುವಂತಹ ವಿಧಿಯನ್ನು ತಿಳಿದುಕೊಂಡು ಅಲ್ಲಿಂದ ನಮಸ್ಕರಿಸಿ ತಾನೂ ಕೂಡ ತನ್ನ ಮನೆಗೆ ಬಂದು ತನ್ನ ಪತ್ನಿಯಾದಂತಹ ಲೀಲಾವತಿ ಎಂಬುವಳಿಗೆ ಸತ್ಯನಾರಾಯಣ ವ್ರತವನ್ನು ತನಗೆ ಸಂತಾನ ಫಲಪ್ರಾಪ್ತಿಯಾದರೆ ಮಾಡಿಸ್ತೇನೆ ಎಂಬುದಾಗಿ ಹೇಳಿ ಭಗವಂತನಲ್ಲಿ ಹರಸಿಕೊಳ್ತಾನೆ. ಸ್ವಾಮಿಯ ಕೃಪೆ ಅವನಿಗೆ ಉಂಟಾಗಿ ಅವನ ಪತ್ನಿಯಾದಂತಹ ಲೀಲಾವತಿಯು ಗರ್ಭವನ್ನು ಧರಿಸಿ ಹತ್ತನೇ ತಿಂಗಳಿನಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಆ ಮಗುವಿಗೆ ಕಲಾವತಿ ಎಂಬುದಾಗಿ ನಾಮಕರಣವನ್ನು ಕೂಡ ಮಾಡ್ತಾರೆ.
ಮಗಳನ್ನ ಜನಿಸಿದಂತಹ ಸಂದರ್ಭದಲ್ಲಿ ಲೀಲಾವತಿಯು ಹಿಂದೆ ಸಂಕಲ್ಪ ಮಾಡಿದಂತಹ ಸತ್ಯನಾರಾಯಣ ವ್ರತವನ್ನು ಮಾಡೋಣ ಎಂಬುದಾಗಿ ಹೇಳಿದಾಗ ಬಹಳ ಜಿಪುಣನಾಗಿರ್ತಕ್ಕಂತಹ ಆ ವ್ಯಾಪಾರಿ ತನ್ನ ಪತ್ನಿಯನ್ನು ಸಮಾಧಾನಪಡಿಸಿ ಮಗಳ ವಿವಾಹದ ಕಾಲದಲ್ಲಿ ಆ ವಿವಾಹದ ಖರ್ಚಿನಲ್ಲಿ ಈ satyanarayanaswamy ವ್ರತವನ್ನು ಮಾಡಿಸ್ತೇನೆ ಎಂಬುದಾಗಿ ಹೇಳ್ತಾನೆ. ಹಾಗೆ ಅವನು ಪ ಪತ್ನಿಯನ್ನು ಸಮಾಧಾನಪಡಿಸಿ ತನ್ನ ವ್ಯಾಪಾರಕ್ಕಾಗಿ ಹೊರಟು ಹೋಗ್ತಾನೆ. ಹೀಗೆ ಹಲವಾರು ವರ್ಷಗಳು ಕಳೆಯುತ್ತದೆ. ಮಗಳು ಕೂಡ ಬೆಳೆದು ದೊಡ್ಡವಳಾಗಿ ವಿವಾಹ ವಯಸ್ಕಳಾಗ್ತಾಳೆ. ಅವಳಿಗೆ ಅನುರೂಪನಾದಂತಹ ವರನನ್ನ ತರುವಂತೆ ತನ್ನ ದೂತರನ್ನು ಕಳಿಸ್ತಾನೆ. ಅವರೆಲ್ಲರೂ ಬೇರೆ ಬೇರೆ ಊರುಗಳನ್ನು ಹುಡುಕುತ್ತಾ ಕಾಂಚನ ಎಂಬಂತಹ ಒಂದು ಪಟ್ಟಣದಿಂದ ಸುಂದರನೂ ಗುಣಾಢ್ಯನೂ ಸಿರಿವಂತನೂ ಆದಂತಹ ಒಬ್ಬ ವ್ಯಾಪಾರಿಯ ಮಗನನ್ನು ಕರೆತರ್ತಾರೆ. ಅವನನ್ನು ನೋಡಿ ಆನಂದ ಚಿತ್ತದಿಂದ ತನ್ನ ಮಗಳಾದಂತಹ ಕಲಾವತಿಯನ್ನ ಅವನಿಗೆ ಧಾರೆ ಎರೆದು ಕೊಡ್ತಾನೆ. ಅತ್ಯಂತ ವೈಭವೋಪೇತವಾಗಿ ವಿವಾಹಾದಿ ಕಾರ್ಯಗಳನ್ನು ಮಾಡಿ ವರೋಪಚಾರಗಳನ್ನೆಲ್ಲ ಕೊಟ್ಟು ವಿವಾಹವನ್ನು ನೆರವೇರಿಸ್ತಾನೆ. ಆದರೆ ಅಂತಹ ಸಂದರ್ಭದಲ್ಲೂ ಕೂಡ ಹಿಂದೆ ಸಂಕಲ್ಪ ಮಾಡಿದಂತಹ ಈ ಒಂದು ಸತ್ಯನಾರಾಯಣ ವ್ರತವನ್ನು ಮಾಡುವುದನ್ನು ಮರೆತಿರ್ತಾನೆ. ಹಾಗಾಗಿ ಸ್ವಾಮಿಗೆ ಅವನಲ್ಲಿ ಕೋಪ ಉಂಟಾಗಿ ಅವನಿಗೆ ಸಹಿಸಲು ಅಶಕ್ಯವಾಗುವಷ್ಟು ಕಷ್ಟಗಳು ದುಃಖಗಳೂ ಬರಲಿ ಎಂಬುದಾಗಿ ಸ್ವಾಮಿಯು ಶಾಪವನ್ನು ನೀಡುತ್ತಾನೆ. ಸ್ವಾಮಿಯ ಶಾಪದ ಅರಿವೇ ಇಲ್ಲದಂತಹ ಈ ವ್ಯಕ್ತಿ ತನ್ನ ಪ ಅಳಿಯನನ್ನು ಕರೆದುಕೊಂಡು ಅಲ್ಲಿಯೇ ಇರತಕ್ಕಂತಹ ಅರಮನೆಯ ಸಮೀಪದಲ್ಲಿ ತನ್ನ ವ್ಯಾಪಾರ ವೃತ್ತಿಯನ್ನು ಮಾಡ್ತಾನೆ. ಅಲ್ಲಿ ಒಂದು ದಿವಸ ಇಬ್ಬರು ಕಳ್ಳರು ರಾಜನ ಆಭರಣಗಳನ್ನೇ ಅಪಹರಿಸಿ ತಂದು ಇವರ ಬಳಿ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಅಲ್ಲಿಗೆ ಕಳ್ಳರನ್ನು ಹುಡುಕುತ್ತಾ ಬಂದಂತಹ ರಾಜಭಟರು ಇವರ ಬಳಿ ಆ ವ್ಯಾಪಾರಿಗಳು ಮತ್ತೆ ಆಭರಣಗಳು ಇರುವುದನ್ನು ಕಂಡು ಇವರೆಲ್ಲರೂ ಕಳ್ಳರಿರಬಹುದು ಎಂಬುದಾಗಿ ಯೋಚಿಸಿ ಅವರೆಲ್ಲರನ್ನ ಹಗ್ಗಗಳಿಂದ ಕಟ್ಟಿ ಕಾರಾಗೃಹದ ಬಂಧನದಲ್ಲಿ ಇರಿಸ್ತಾರೆ. ಹಾಗೆ ರಾಜನ ಆಜ್ಞೆ ಇಲ್ಲದೇನೆ ಅವರಿಗೆ ಶಿಕ್ಷೆಯನ್ನು ಕೂಡ ಕೊಡ್ತಾರೆ. ಇತ್ತ ಮನೆಯಲ್ಲಿದ್ದಂತಹ ಕಲಾವತಿ ಮತ್ತೆ ಲೀಲಾವತಿಗೂ ಕೂಡ ಕಷ್ಟಗಳು ಬರುತ್ತದೆ. ಮನೆಯಲ್ಲಿದ್ದಂತಹ ದವಸ ಧಾನ್ಯಗಳನ್ನ, ಆಭರಣಾದಿ ವಸ್ತ್ರಾದಿಗಳನ್ನೆಲ್ಲ ಕಳ್ಳಕಾಕರು ಅಪಹರಿಸಿಕೊಂಡು ಹೋಗಿ ಇವರಿಗೆ ತಿನ್ನುವುದಕ್ಕೂ ಏನೂ ಇಲ್ಲದಂತಾಗಿ ಕಲಾವತಿ ಮತ್ತೆ ಲೀಲಾವತಿ ಇಬ್ಬರು ಕೂಡ ಮನೆ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡುತ್ತಾ ಅನ್ನ ಆಹಾರಾದಿಗಳಿಗಾಗಿ ಮನೆಯಲ್ಲಿ ಭಿಕ್ಷೆಯನ್ನು ಬೇಡುವಂತಹ ಪರಿಸ್ಥಿತಿ ಬರುತ್ತದೆ. ಹಾಗೆ ಒಂದು ದಿವಸ ಒಬ್ಬ ಬ್ರಾಹ್ಮಣನ ಮನೆಗೆ ಹೋದಾಗ ಅಲ್ಲಿ ಕಲಾವತಿ ಮತ್ತೆ ಲೀಲಾವತಿಗೆ satyanarayanaswamy ವ್ರತವನ್ನು ಮಾಡುತ್ತಿದ್ದನ್ನು ಕಾಣುತ್ತಾರೆ. ಹಾಗೆ ಆಗ ತ ಲೀಲಾವತಿಗೆ ತನ್ನ ತಪ್ಪಿನ ಅರಿವಾಗಿ ಹಿಂದೆ ಸಂಕಲ್ಪ ಮಾಡಿ ಈ ಸತ್ಯನಾರಾಯಣ ವ್ರತವನ್ನು ಇದುವರೆಗೂ ಮಾಡದೆ ಹೋದ್ದರಿಂದಲೇ ಈ ರೀತಿ ಕಷ್ಟ ಬಂದಿದೆಯೋ ಏನೋ, ಸ್ವಾಮಿ ನಮ್ಮ ಅಪರಾಧವನ್ನು ಕ್ಷಮಿಸಬೇಕು, ಪತಿಯು ಅಳಿಯನು ಕ್ಷೇಮವಾಗಿ ಹಿಂದಿರುಗಿ ಬರಬೇಕು ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದಾಗ ಭಗವಂತನು ಪುನಃ ಸುಪ್ರಸನ್ನನಾಗಿ ಆ ದಿನ ರಾಜನು ಸ್ವಪ್ನದಲ್ಲಿ ಕಾಣಿಸಿಕೊಂಡು ಈ ವ್ಯಾಪಾರಿಗಳು ನಿರ್ದೋಷಿಗಳು ಎಂಬಂತಹ ಸೂಚನೆಯನ್ನು ನೀಡ್ತಾನೆ. ಮಾರನೇ ದಿವಸವೇ ಮಹಾರಾಜನು ತನ್ನ ಮಂತ್ರಿಗಳನ್ನು ಕರೆಸಿ ಈ ರಾಜನ ಕಾರಾಗೃಹದ ಬಂಧನದಲ್ಲಿ ಇರ್ತಂತಹ ಈ ವ್ಯಾಪಾರಿಗಳನ್ನ ಇಬ್ಬರನ್ನು ಅಲ್ಲಿಂದ ಬಿಡುಗಡೆ ಮಾಡಿ ಅವರಿಗೆ ದೈವ ಯತ್ನದಿಂದ ನಿಮಗೆ ಈ ರೀತಿ ಕಷ್ಟಗಳು ಬಂದಿದೆ, ನೀವು ದೇವರ ಮೊರೆ ಹೊಕ್ಕಿ ಎಂಬುದಾಗಿ ಹೇಳಿ ಬಿಡುಗಡೆ ಮಾಡಿ ಕಳಿಸಿಕೊಡ್ತಾನೆ ಎಂಬಲ್ಲಿಗೆ ಮೂರನೇ ಅಧ್ಯಾಯ ಸತ್ಯಾಸಂತು ಯಜಮಾನಸ್ಯ ಕಾಮ ಆಹ ತಥೋ ನೈವೇದ್ಯಂ ಪುರತೋ ನಿಧಾಯ ಪ್ರೋಕ್ಷ್ಯ ಪರಿಚಿತ್ಯ.
ಕಾಮಧೇನು ಸ್ಮರಾಮಿ. ಅಮೃತಮಸ್ತು ಅಮೃತೋಪಸ್ತರಣಮಸಿ ಸ್ವಾಹ. ಹೂ ತಗೊಳ್ಳಿ, ನೀರು ಹಾಕ್ಕೊಂಡು ಪ್ರೋಕ್ಷಣೆ ಮಾಡಿ. ಅಮೃತೋಪಸ್ತರಣಮಸಿ ಸ್ವಾಹ. ಓಂ ಪ್ರಾಣಾಯ ಸ್ವಾಹ, ಓಂ ಪಾನಾಯ ಸ್ವಾಹ, ಓಂ ವ್ಯಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ. ಕೃಪಯಾ ಪ್ರತಿರಕ್ಷ್ಯತಾಂ. ಮಧ್ಯೆ ಅಮೃತಪಾನೀಯಂ ಸಮರ್ಪಯಾಮಿ. ಮತ್ತೊಂದ್ಸಲ ನೀರು ಹೂ ತಗೊಳ್ಳಿ, ನೀರು ಹಾಕೊಂಡು ಪ್ರೋಕ್ಷಣೆ ಮಾಡಿ. ಸಮರ್ಪಿತ ನೈವೇದ್ಯಂ ಹವಿರ್ವಿಸರ್ಜಯಾಮಿ. ಇದು ಇದು ಮಾಡಿ. ನೈವೇದ್ಯಂ ಹವಿರ್ವಿಸರ್ಜಯಾಮಿ. ಅಮೃತಾಭಿಧಾನಮಸಿ ಸ್ವಾಹ. ಹಸ್ತ ಪ್ರಕ್ಷಾಂಗಂಡೂಷಂ ಪುನರಾಚಮನೀಯಂ ಸಮರ್ಪಯಾಮಿ. ವೀಳೆದ ನೀರು ಬಿಡಿ. ಭುಗಿ ಬಲತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ. ಮಂಗಳಾರತಿ ಮಾಡಿ. ಅಧಿಕ ಬಲಾವಾಪ್ತಯೇ ನೀರಾಜನಂ ಕರಿಷ್ಯೆ. ಓಂ ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ನೀರಾಜನಂ ದರ್ಶಯಾಮಿ. ನೀರಾಜಂತ್ರಯಾಚಂ ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಮಂಗಳಾರತಿ. ಹೂವು ಅಕ್ಷತೆ ಇಟ್ಕೊಳ್ಳಿ. ನಾಲ್ಕನೇ ಅಧ್ಯಾಯದಲ್ಲಿ ಸೂತ ಮಹಾಮುನಿಗಳು ಕಥೆಯನ್ನು ಮುಂದುವರಿಸಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮಹಾರಾಜನಿಂದ ಬಿಡುಗಡೆ ಆದ ನಂತರದಲ್ಲೂ ಆ ವ್ಯಾಪಾರಿಗಳಿಗೆ ತನ್ನ ತಪ್ಪಿನ ಅರಿವು ಆಗಿರುವುದಿಲ್ಲ. ಆ ವ್ಯಾಪಾರಿಯು ತನ್ನ ಅಳಿಯನನ್ನು ಕರೆದುಕೊಂಡು ಒಂದು ದೋಣಿಯನ್ನು ತೆಗೆದುಕೊಂಡು ಆ ದೋಣಿಯಲ್ಲಿ ಇವರು ವ್ಯಾಪಾರಕ್ಕಾಗಿ ತಂದಿದ್ದಂತಹ ವಸ್ತುಗಳೆಲ್ಲ ತುಂಬಿಸಿಕೊಂಡು ಬೇರೆ ಬೇರೆ ಊರುಗಳಿಗೆ ನದಿಯ ಮುಖಾಂತರವಾಗಿ ದೋಣಿಯಲ್ಲಿ ಸಾಗ್ತಾ ಇರ್ತಾರೆ. ಒಂದು ದಿವಸ ಒಂದು ನದಿ ತೀರದ ದಡದಲ್ಲಿ ತಮ್ಮ ದೋಣಿಯನ್ನು ನಿಲ್ಲಿಸಿ ಅಲ್ಲಿ ತಮ್ಮ ನಿತ್ಯಕರ್ಮಗಳನ್ನು ಪೂರೈಸುವಂತಹ ಸಂದರ್ಭದಲ್ಲಿ ಸತ್ಯನಾರಾಯಣ ಸ್ವಾಮಿಯು ಇವರನ್ನು ಪರೀಕ್ಷೆ ಮಾಡಬೇಕೆಂಬಂತಹ ಉದ್ದೇಶದಿಂದ ಒಂದು ವೃದ್ಧನಾದಂತಹ ಸನ್ಯಾಸಿ ವೇಷಧಾರಿಯಾಗಿ ಬಂದು ಅವನು ಅಸಹಾಯಕತೆಯಿಂದ ನೀವು ದೋಣಿಯಲ್ಲಿ ಏನನ್ನು ತಂದಿದ್ದೀರಿ ಎಂಬುದಾಗಿ ಕೇಳ್ತಾರೆ. ಆಗ ಈ ಸುಳ್ಳನ್ನು ಹೇಳಿದಂತಹ ಈ ವ್ಯಾಪಾರಿಯು ತಾವು ದೋಣಿಯಲ್ಲಿ ಯಾವುದೇ ವಸ್ತ್ರಗಳನ್ನು ವಸ್ತುಗಳನ್ನು ತಂದಿಲ್ಲ, ನಾವು ಎಲೆ ಬಳ್ಳಿಗಳ ವ್ಯಾಪಾರಿಗಳು, ಎಲೆ ಬಳ್ಳಿಗಳನ್ನು ತಂದಿದ್ದೇವೆ ಎಂಬಂತಹ ಸುಳ್ಳನ್ನು ಹೇಳ್ತಾರೆ. ತಥಾಸ್ತು ಎಂಬುದಾಗಿ ಹೇಳಿ ಸನ್ಯಾಸಿಯು ಆಶೀರ್ವಾದವನ್ನು ಮಾಡಿ ಅಲ್ಲಿಂದ ಹೊರಟು ಹೋಗ್ತಾರೆ. ಇವರೆಲ್ಲರೂ ಕೂಡ ತಮ್ಮ ನಿತ್ಯಕರ್ಮಗಳನ್ನು ಮುಗಿಸಿ ದೋಣಿಯನ್ನು ಹತ್ತಿ ನೋಡಿದಾಗ ಅವರು ಈ ಹಿಂದೆ ತಂದಿದ್ದಂತಹ ವಸ್ತುಗಳೆಲ್ಲ ಮಾಯವಾಗಿ ಅಲ್ಲಿ ಬರೀ ಎಲೆ ಬಳ್ಳಿಗಳೇ ತುಂಬಿರುವುದನ್ನು ನೋಡಿ ಆಶ್ಚರ್ಯಗೊಳ್ತಾರೆ. ಇವೆಲ್ಲವೂ ಸನ್ಯಾಸಿಯ ಶಾಪದಿಂದಲೇ ಆಗಿರಬಹುದು ಎಂಬುದಾಗಿ ತಿಳಿದು ಪುನಃ ಸನ್ಯಾಸಿ ಬಳಿಗೆ ಹೋಗಿ ಕ್ಷಮಾಪಣೆಯನ್ನು ಕೋರಿದಾಗ ಭಗವಂತನು ತನ್ನ ನಿಜರೂಪವನ್ನು ಅವರಿಗೆ ದರ್ಶನವನ್ನು ಮಾಡಿಸ್ತಾ, ಮೂರ್ಖನೇ, ಹಿಂದೆ ಸಂಕಲ್ಪವನ್ನು ಮಾಡಿ ಇದುವರೆಗೂ ಸತ್ಯನಾರಾಯಣ ವ್ರತವನ್ನು ಮಾಡದೇ ಹೋದ್ದರಿಂದಲೇ ಈ ರೀತಿಯಾಗಿ ಬಾರಿ ಬಾರಿಯೂ ಕಷ್ಟಗಳು ನಿನಗೆ ಬರುತ್ತಿದೆ, ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಮಾಡುವಂತವನಾಗು ಎಂಬುದಾಗಿ ಹೇಳಿದಾಗ ತನ್ನ ತಪ್ಪಿನ ಅರಿವಾಗಿ ಹಾಗೆ ಭಗವಂತನಿಗೆ ಸಾಷ್ಟಾಂಗವಾಗಿ ನಮಸ್ಕಾರವನ್ನು ಮಾಡುತ್ತಾ ಭಗವಂತನ ಸ್ತುತಿಯನ್ನು ಮಾಡುತ್ತಾ, ಸ್ವಾಮಿ ನಿನ್ನ ಪೂಜೆಯನ್ನು ಖಂಡಿತವಾಗಿ ಮಾಡ್ತೇನೆ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿದಾಗ ಸ್ವಾಮಿಯು ಅವನಿಗೆ ಅನುಗ್ರಹವನ್ನು ನೀಡಿ ಅಂತರ್ಧಾನ ಆಗ್ತಾನೆ. ಅವರೆಲ್ಲರೂ ಕೂಡ ನಿತ್ಯ ತಮ್ಮ ಪೂಜೆಗಳನ್ನು ಮುಗಿಸಿ ಪುನಃ ತಮ್ಮ ದೋಣಿಯ ಬಳಿ ಬಂದು ನೋಡಿದಾಗ ಅಲ್ಲಿ ಅವರು ಈ ಹಿಂದೆ ತಂದಿದ್ದಂತಹ ವಸ್ತುಗಳೆಲ್ಲವೂ ಪುನಃ ಅದೇ ರೀತಿಯಾಗಿ ತುಂಬಿರುವುದನ್ನು ಕಂಡು ಸಂತೋಷಗೊಳ್ತಾರೆ. ಇವೆಲ್ಲವೂ ಸತ್ಯನಾರಾಯಣ ಸ್ವಾಮಿಯ ಕೃಪೆಯಿಂದಲೇ ಉಂಟಾಗಿದೆ ಎಂಬಂತಹ ಸತ್ಯವನ್ನು ಅರಿತು ಅಲ್ಲಿಂದ ಸಂತೋಷಗೊಂಡು ತಮ್ಮ ವ್ಯಾಪಾರಕ್ಕಾಗಿ ಹೋಗ್ತಾರೆ.
ಹೀಗೆ ಹಲವು ದಿವಸ ಕಳೆದ ನಂತರದಲ್ಲಿ ತಮ್ಮ ಊರಿನ ಕಡೆಗೆ ಹಿಂದಿರುಗಿ ಬರ್ತಾರೆ. ಅದೇ ಸಂದರ್ಭದಲ್ಲಿ ಇತ್ತ ಮನೆಯಲ್ಲಿದ್ದಂತಹ ಕಲಾವತಿ ಮತ್ತು ಲೀಲಾವತಿ ಇಬ್ಬರು ಕೂಡ ಸತ್ಯನಾರಾಯಣ ವ್ರತವನ್ನು ಮಾಡ್ತಾ ಇರ್ತಾರೆ. ಹಾಗೆ ತಮ್ಮ ಪತಿಯು ಮತ್ತು ಅಳಿಯನು ಊರಿಗೆ ಹಿಂದಿರುಗಿ ಬರ್ತಾ ಇದ್ದಾರೆ ಎಂಬಂತಹ ಶುಭವಾರ್ತೆಯನ್ನು ತಿಳಿದು ಅವರಿಬ್ಬರು ನದಿ ತೀರದಲ್ಲಿ ಅವರನ್ನು ಸ್ವಾಗತಿಸೋದಕ್ಕಾಗಿ ಹೊರಡ್ತಾರೆ. ಇತ್ತ ಕಲಾವತಿ ಮತ್ತು ಲೀಲಾವತಿ ಇಬ್ಬರು ಆತುರತೆಯಲ್ಲಿ ಹೊರಡುವಾಗ ಮಗಳಾದಂತಹ ಕಲಾವತಿಯು ತನ್ನ ಪತಿಯು ಬರುತ್ತಿದ್ದಾನೆ ಎಂಬಂತಹ ಆತುರತೆಯಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯ ಪ್ರಸಾದವನ್ನು ಸ್ವೀಕಾರವನ್ನು ಮಾಡದೆ ನದಿ ತೀರಕ್ಕೆ ಹೋಗ್ತಾಳೆ. ಹೀಗಾಗಿ ಭಗವಂತನು ಅವಳ ಪತಿಯನ್ನ ದೋಣಿ ಸಹಿತನಾಗಿ ನದಿಯಲ್ಲೇ ಮುಳುಗಿಸಿಬಿಡ್ತಾನೆ. ಇವೆಲ್ಲವೂ ಕೂಡ ಸತ್ಯನಾರಾಯಣ ಸ್ವಾಮಿಯ ಮಹಿಮೆಯಿಂದಲೇ ನಡೀತಾ ಎಂಬ ಎಂಬಂತಹ ಸತ್ಯವನ್ನು ಅರಿತ ಅವರು ತಮ್ಮ ತಪ್ಪಿನ ಅರಿವಾಗಿ ಪುನಃ ಮನೆಗೆ ಬಂದು ಸತ್ಯನಾರಾಯಣ ಸ್ವಾಮಿಯಲ್ಲಿ ಕ್ಷಮಾಪಣೆಯನ್ನು ಕೋರಿ ಸಜ್ಜಿಗೆ ಪ್ರಸಾದವನ್ನು ಸ್ವೀಕರಿಸಿ ಪುನಃ ಆ ನದಿ ತೀರಕ್ಕೆ ಹೋದಾಗ ಅವಳ ಪತಿಯು ನೀರಿನಿಂದ ಈಜಿಕೊಂಡು ಮೇಲೆದ್ದು ಬರುವುದನ್ನು ಕೂಡ ನೋಡ್ತಾರೆ. ಇದರಿಂದ ಸಂತೋಷ ಉಂಟಾಗಿ ಅವರೆಲ್ಲರೂ ಕೂಡ ತಮ್ಮ ಮನೆಗಳಿಗೆ ಹೋಗಿ ಸತ್ಯನಾರಾಯಣ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ. ಹೀಗೆ ಅವರಿಗೆ ಸತ್ಯನಾರಾಯಣ ವ್ರತದ ಆಚರಣೆಯಿಂದಾಗಿ ಸಕಲ ಸಂಪತ್ತುಗಳು ಐಶ್ವರ್ಯವೂ ದೊರೆತು ಇಹಕಾಲದಲ್ಲಿ ಅವರೆಲ್ಲರೂ ನೂರಾರು ವರ್ಷ ಚೆನ್ನಾಗಿ ಬಾಳಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವಿಷ್ಣುಲೋಕವನ್ನು ಪಡೆದುಕೊಂಡಿದ್ದಾರೆ ಎಂಬಲ್ಲಿಗೆ ನಾಲ್ಕನೇ ಅಧ್ಯಾಯ ಸಂತು. ಯಜಮಾನಸ್ಯ ಕಾಮ ಆಹಾ ತಥೋ ನೈವೇದ್ಯಂ ಪುರತೋ ನಿಧಾಯ. ನೈವೇದ್ಯಾರ್ಥೆ ಪುರತಃ ಸ್ಥಾಪಿತ ಕದಲೀಫಲ ನಾರಿಕೇಲಖಂಡ ನೈವೇದ್ಯಂ ನಿವೇದಯಾಮಿ. ಅಮೃತಮಸ್ತು ಅಮೃತಮಸ್ತು ನಮಸಿ ಸ್ವಾಹ. ಓಂ ಪುರತಃ ಸ್ಥಾಪಿತ ಕದಲೀಫಲ ನಾರಿಕೇಲಖಂಡ ನೈವೇದ್ಯಂ ನಿವೇದಯಾಮಿ. ಓಂ ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಂ, ವ್ಯಾನಾಯ ಸ್ವಾಂ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. ಕೃಪಯಾ ಪ್ರತಿಗೃಹ್ಯತಾಂ. ಮಧ್ಯೆ ಅಮೃತಪಾನೀಯಂ ಸಮರ್ಪಯಾಮಿ. ಇನ್ನೊಂದ್ಸಲ ಹೂ ತಗೊಳ್ಳಿ. ಸಮರ್ಪಿತ ಕದಲೀಫಲ ನಾರಿಕೇಲಖಂಡ ನೈವೇದ್ಯಂ ಹವಿರ್ವಿಸರ್ಜಯಾಮಿ. ಅಮೃತಾಪಿಧಾನಂ ಶ್ರೀ ಸ್ವಾಹ. ಹಸ್ತ ಪ್ರಕ್ಷಾಳಂ ಗಂಡೂಷಂ ಪುನರಾಚಮನೀಯಂ ಸಮರ್ಪಯಾಮಿ. ಪುಗೀಫಲ ತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ. ಅಧಿಕ ಬಲವಾಪ್ತಯೇ ನೀರಾಜನಂ ಕರಿಷ್ಯೆ. ಒಂದು ಉದ್ದರಣೆ ನೀರು ಬಿಟ್ರಾ? ಮಂಗಳಾರತಿ ಹೂವು ಅಕ್ಷತೆ. ಓಂ ಸಂಗ್ರಹಣ್ಯೇಷ್ಪ್ಯಾಯತೆ ಇಮಾಂ ಜನತಾಗಂ ಸಂಗೃಹ್ಣಾಮೀತಿ ದ್ವಾದಶರತ್ನೈರಸನಾ ಭವತಿ. ದ್ವಾದಶಮಾಸ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಮೌಂಜೀ ಭವತಿ. ಊರ್ಧ್ವೈ ಮುಂಜಾ ಆಹ ವಿನಿರಾಜನಂ ದರ್ಶಯಾಮಿ. ಆಚಮನಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಭಗವದ್ರಕ್ಷಾಂ ಶಿರಸಾ ಗೃಹ್ಣಾಮಿ. ಅದನ್ನ ಸೈಡಿಗೆ ತೆಗೆದಿಟ್ಕೊಳ್ಳಿ. ಹೂವು ಅಕ್ಷತೆ ಕೈಲಿ ಇಟ್ಕೊಳ್ಳಿ. ಐದನೇ ಅಧ್ಯಾಯದಲ್ಲಿ ಸೂತ ಮಹಾಮುನಿಗಳು ಕಥೆಯನ್ನು ಮುಂದುವರಿಸ್ತಾ ಹೇಳ್ತಾ ಇದ್ದಾರೆ. ಹಿಂದೆ ವೃಷಭಧ್ವಜ ಎಂಬಂತಹ ಒಬ್ಬ ಮಹಾರಾಜನು ತನ್ನ ಅರಮನೆಯ ಸಮೀಪದಲ್ಲೇ ಇರತಕ್ಕಂತಹ ಕಾಡಿಗೆ ಹೋಗಿ ಅಲ್ಲಿ ಮೃಗಗಳನ್ನ ಬೇಟೆಯಾಡ್ತಾ ಪುನಃ ತನ್ನ ಅರಮನೆ ಕಡೆಗೆ ಹಿಂದಿರುಗುವಾಗ ಆಯಾಸಗೊಂಡು ಒಂದು ವಟವೃಕ್ಷದ ಬಳಿಯಲ್ಲಿ ನಿಂತುಕೊಳ್ತಾನೆ. ಅಲ್ಲಿಯೇ ಸಮೀಪದಲ್ಲಿ ದನ ಕಾಯುವಂತಹ ಗೋಪಾಲಕರು ಒಂದು ಕಲ್ಲಿಗೆ ಸತ್ಯನಾರಾಯಣ ವ್ರತವನ್ನು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಮಹಾರಾಜನು ಅಲ್ಲಿಗೆ ಹೋಗಲೂ ಇಲ್ಲ. ಹಾಗೆ ಸತ್ಯನಾರಾಯಣ ಸ್ವಾಮಿಯನ್ನು ಕಂಡು ನಮಸ್ಕಾರವನ್ನು ಕೂಡ ಮಾಡೋದಿಲ್ಲ. ಆದರೂ ಕೂಡ ಶ್ರದ್ಧಾಭಕ್ತಿಯಿಂದ ಸೇರಿದಂತಹ ಆ ಜನರೆಲ್ಲರೂ ಸತ್ಯನಾರಾಯಣ ವ್ರತದ ಪ್ರಸಾದವನ್ನು ರಾಜನಿಗೆ ತಂದಿಡ್ತಾರೆ. ರಾಜನು ಅಸ್ಪೃಶ್ಯತೆಯ ದೃಷ್ಟಿಯಿಂದ ದನ ಕಾಯುವಂತಹ ಹುಡುಗರು ಮಾಡಿದ ಪ್ರಸಾದವನ್ನು ಸ್ವೀಕರಿಸದೆ ತನ್ನ ಅರಮನೆಗೆ ಹಿಂದಿರುಗ್ತಾನೆ. ಆ ರಾಜನಿಗೆ ಆ ರಾತ್ರಿಯಿಂದಲೇ ದುಸ್ವಪ್ನಗಳು ಕಾಡಿ ಮಾರನೇ ದಿವಸಗಳ ಮಾರನೇ ದಿವಸದಿಂದ ಅವನಿಗೆ ಕಷ್ಟಗಳ ಮೇಲೆ ಕಷ್ಟ ಬಂದಾಗ ತನ್ನ ತಪ್ಪಿನ ಅರಿವಾದಂತಹ ಮಹಾರಾಜನು ಪುನಃ ಎಲ್ಲಿ ಆ satyanarayanaswamy ಪೂಜೆ ಆಯಿತೋ ಅಲ್ಲಿಗೆ ಬಂದು ಆ ದನ ಕಾಯುವಂತಹ ಹುಡುಗರ ಜೊತೆ ಸೇರಿಕೊಂಡು ಶ್ರದ್ಧಾಭಕ್ತಿಯಿಂದ ಸತ್ಯನಾರಾಯಣ ವ್ರತವನ್ನು ಮಾಡಿ ಸಜ್ಜಿಗೆ ಪ್ರಸಾದವನ್ನು ಸ್ವೀಕರಿಸಿದ ನಂತರದಲ್ಲಿ ಅವನ ಕಷ್ಟಗಳೆಲ್ಲವೂ ಕೂಡ ದಿನದಿನಕ್ಕೆ ಕಡಿಮೆಯಾಗುತ್ತಾ ಅವನಿಗೆ ಸಕಲ ಐಶ್ವರ್ಯ ಸಂಪತ್ತುಗಳು, ಧನಧಾನ್ಯಾದಿ ಐಶ್ವರ್ಯಗಳು ಪ್ರಾಪ್ತಿಯಾಗಿ ಪುತ್ರಾದಿ ಸಕಲ ಐಶ್ವರ್ಯಗಳು ಅವನಿಗೆ ಪ್ರಾಪ್ತಿಯಾಗುತ್ತದೆ. ಹಾಗೆ ಅವನ ರಾಜ್ಯವೂ ಕೂಡ ಸಂಪದ್ಭರಿತವಾಗಿದ್ದು ಇಹಕಾಲದಲ್ಲಿ ಅವರೆಲ್ಲರೂ ಕೂಡ ಸುಖ ಸಂತೋಷದಿಂದ ಬಾಳ್ತಾರೆ. ಅಂತ್ಯಕಾಲದಲ್ಲಿ ಸಾಕ್ಷಾತ್ ಸ್ವರ್ಗಲೋಕವನ್ನು ಪಡೆದುಕೊಂಡಿದ್ದಾರೆ. ಹೀಗೆ ಕಲಿಯುಗದಲ್ಲಿ ಯಾರೆಲ್ಲ ಅತ್ಯಂತ ದುರ್ಲಭವಾಗಿರುವಂತಹ ಈ ಸತ್ಯನಾರಾಯಣ ವ್ರತವನ್ನು ಮಾಡ್ತಾರೋ, ಯಾರಿಗೆ ಧನ ಇರುವುದಿಲ್ವೋ ಅವರಿಗೆ ಧನ ಪ್ರಾಪ್ತಿಯು, ಯಾರಿಗೆ ವಿವಾಹ ಆಗಿರುವುದಿಲ್ವೋ ಅವರಿಗೆ ವಿವಾಹ ಪ್ರಾಪ್ತಿಯು, ಯಾರಿಗೆ ಸಂತಾನ ಇರುವುದಿಲ್ಲವೋ ಅವರಿಗೆ ಸಂತಾನ ಪ್ರಾಪ್ತಿಯು, ಹಾಗೆ ಯಾರಿಗೆ ವಿದ್ಯೆ ಉದ್ಯೋಗ ಆರೋಗ್ಯ ಇರುವುದಿಲ್ಲವೋ ಅವರಿಗೆ ವಿದ್ಯೆ ಉದ್ಯೋಗ ಆರೋಗ್ಯ ಪ್ರಾಪ್ತಿಯು, ಹೀಗೆ ನಾನಾ ವಿಧವಾದಂತಹ ಕೋರಿದಂತಹ ಇಷ್ಟಾರ್ಥಗಳನ್ನು ಕೊಡತಕ್ಕಂಥವನೇ ಸಾಕ್ಷಾತ್ satyanarayanaswamy ಆಗಿದ್ದಾನೆ. ಕಲಿಯುಗದಲ್ಲಿ ಸನಾತನಾದಂತಹ ಭಗವಂತನೇ ಮಹಾವಿಷ್ಣುವೇ ಸತ್ಯನಾರಾಯಣ ಸ್ವಾಮಿಯ ರೂಪವನ್ನು ಧರಿಸಿರುತ್ತಾನೆ. ಹಾಗಾಗಿ ಶ್ರದ್ಧಾಭಕ್ತಿಯಿಂದ ಯಾರೆಲ್ಲ ಸತ್ಯನಾರಾಯಣ ಸ್ವಾಮಿಯ ವ್ರತದ ಕಥೆಯನ್ನು ಶ್ರವಣವನ್ನು ಮಾಡ್ತಾರೋ, ಯಾರು ಪಠಣವನ್ನು ಮಾಡ್ತಾರೋ ಅವರಿಗೆ ಜನ್ಮ ಜನ್ಮಾಂತರದ ಪಾಪದೋಷಗಳೆಲ್ಲವೂ ಪರಿಹಾರವಾಗಿ ಯಕಾಲದಲ್ಲಿ ಸುಖವು ಅಂತ್ಯಕಾಲದಲ್ಲಿ ಮೋಕ್ಷವು ಸಿಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂಬುದಾಗಿ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ನಾರದ ಮಹರ್ಷಿಗಳಿಗೆ ಹೇಳಿದ್ದಾನೆ. ಈ ಎಲ್ಲ ಕಥೆಗಳನ್ನು ಸೂತ ಪುರಾಣಿಕರು ತನ್ನ ಶಿಷ್ಯರಿಗೆ ಹೇಳಿದ್ದಾರೆ ಎಂಬಲ್ಲಿಗೆ ಸತ್ಯನಾರಾಯಣ ಸ್ಕಂದ ಪುರಾಣೋಕ್ತ ರೇವಾಖಂಡದ ಐದನೇ ಅಧ್ಯಾಯ ಸಮಾಪ್ತಿಯು. ಸತ್ಯಾಸಂತು ಯಜಮಾನಸ್ಯ ಕಾಮ ಆಹ. ಆರಾಯಿತ ದೇವತಾಭ್ಯೋ ನಮಃ. ನೈವೇದ್ಯಾರ್ಥೆ ಪುರತಃ ಸ್ಥಾಪಿತ ಪುರತಃ ಸ್ಥಾಪಿತ ನಾರಿಕೇಲಖಂಡ ಕದಲೀಫಲ ನೈವೇದ್ಯಂ ಹವಿರ್ನಿವೇದಯಾಮಿ. ಅಮೃತಮಸ್ತು ಅಮೃತೋಪಸ್ಥನಮಸಿ ಸ್ವಾಹ. ಓಂ ಆರಾಯಿತ ದೇವತಾಭ್ಯೋ ನಮಃ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಅಂ ವ್ಯಾನಾಯ ಸ್ವಾಹ, ಅಂ ಉದಾನಾಯ ಸ್ವಾಹ, ಅಂ ಸಮಾನಾಯ ಸ್ವಾಹ. ಕೃಪಯಾ ಪ್ರತಿಗೃಹ್ಯತಾಂ. ನಾರಿಕೇಲಖಂಡ ಕದಲೀಫಲ ನೈವೇದ್ಯಂ ಹವಿರ್ನಿವೇದಯಾಮಿ. ಮಧ್ಯೆ ಅಮೃತಪಾನೀಯಂ ಸಮರ್ಪಯಾಮಿ. ಇನ್ನೊಂದ್ಸಲ ಹೂ ತಗೊಳ್ಳಿ. ಸಮರ್ಪಿತ ನೈವೇದ್ಯಂ ಹವಿರ್ವಿಸರ್ಜಯಾಮಿ. ಅಮೃತಾಪಿಧಾನಮಸಿ ಸ್ವಾಹ. ಹಸ್ತಪ್ರಕ್ಷಾಂ ಗಂಡೂಷಂ ಪುನರಾಚಮ್ಯಂ ಸಮರ್ಪಯಾಮಿ. ವೀಳ್ಯದೆಲೆ ನೀರ್ಬಿಡಿ ಪೂಗೀಫಲ ತಾಂಬೂಲಂ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ. ಅಧಿಕಫಲವಾಪ್ತಯೇ ನೀರಾಜನಂ ಕರಿಷ್ಯೆ. ಓಂ ಸೋಮ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜ ಸನ್ ರಾಜ್ಯೋ ವಾ ಸೋಮೇನ ಯದುಸುವಾ ಹವಿ.
ಏತಾವಂತೋ ವೈ ದೇವಾನಾಗಂ ಸವಾಹ ತ ಏವಾಸ್ಮೈ ಸವಾನ್ ಪ್ರಯಚ್ಛಂತಿ ತ ಏನಂ ಪುನಃ ಸುವಂತೆ ರಾಜ್ಯಾಯ ದೇವಸೋ ರಾಜ ಭವತಿ. ವಿನಿರಾಜನಂ ದರ್ಶಯಾಮಿ. ನಿರಾಜನಂತರೆ ಆಚಮನ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಭಗವದ್ರಕ್ಷಾಂ ಶಿರಸಾ ಗೃಹ್ಣಾಮಿ. ಮಂಗಳಾರತಿ ರಕ್ಷಾನ್ ಧಾರಯಾಮಿ. ಕತೆ ಕೇಳಿದವರೆಲ್ಲ ಹೂವು ಅಕ್ಷತೆ ದೇವ್ರಿಗೆ ಹಾಕ್ಬಿಟ್ಟು ಮಂಗಳಾರತಿ ತಗೊಳ್ಳಿ.
ಅಲ್ಲಿ
ಹಾಡು ಹೇಳಿ.
ಬರೀ ಹಾಡ್ತೀನಿ ಹಾಡು ಹೇಳ್ಬೇಕು. ಮೂಗ್ರರ್ಜಿ.
ಹ್ಞೂ, ಹಾಡು ಹೇಳಿ.
ಕೈ ಮುಗಿ, ಕೈ ಮುಗಿ.
ಕಾಪಾಡು ಶ್ರೀ ಸತ್ಯನಾರಾಯಣ ಹೇಳಿ.
ಹೇಳು. ಕಾಪಾಡು ಶ್ರೀ ಸತ್ಯನಾರಾಯಣ. ಪಾವನ ಚರಣ, ಪಾವನ ಶರಣ, ಪಾವನ ಚರಣ, ನಂಬಿದೆ ನಿನ್ನ, ಕಾಪಾಡು ಶ್ರೀ ಸತ್ಯನಾರಾಯಣ.
ಯಾರಿಗೂ ಬರ್ತಾ ಇಲ್ಲ.
ನಾರಾಯಣ ಸತ್ಯನಾರಾಯಣ, ನಾರಾಯಣ ಲಕ್ಷ್ಮೀನಾರಾಯಣ. ಪಲ್ಲವಿ ಒಂದೇ ಚರಣ ಯಾರು?
ಅಲ್ಲೇ
ಅಷ್ಟು ಹೇಳುವರೆ ಅಲ್ವಾ?
ಬನ್ನಿ ಮುಂದಕ್ಕೆ. ಅಕ್ಷತೆ ತಗೊಂಡು ಕಲಶ ವಿಸರ್ಜನೆ ಮಾಡಿ. ಓಂ ನಾರಾಯಣ ಲಕ್ಷ್ಮೀ ಸಹಿತ ಸತ್ಯನಾರಾಯಣಾಯ ನಮಃ. ನವಗ್ರಹ ದೇವತಾಭ್ಯೋ ನಮಃ. ಯಾಂತು ದೇವಗಣಾಸ್ತವೇ ಪೂಜಾ ಮಹಾಭಾಂಚಿತ ಇಷ್ಟಕಾಮ್ಯಾರ್ಥಿದ್ಯರ್ಥಂ ಪುನರಾಗಮನಾಯ ಚ.
ತಗೊಳ್ಳಿ.
ಆರಾಯಿತ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ನಮಃ. ಭೂರ್ಭುವಸ್ವರಂ ಯಥಾಸ್ಥಾನಂ ಉದ್ವಾಸಯಾಮಿ. ಆರಾಯಿತ ಗ್ರಹ ದೇವತಾಭ್ಯೋ ನಮಃ. ಭೂರ್ಭುವಸ್ವರಂ ಯಥಾಸ್ಥಾನಂ ಉದ್ವಾಸಯಾಮಿ. ಕ್ಷೇಮಾರ್ಥೆ ಪುನರಾಗಮನಾಯ ಚ. ಒಂದು ಉದ್ದರಣೆ ನೀರಿಂದ ಇದ್ರದ್ದು ತಕ್ಕೊಳ್ಳಿ.
ನೀರು ತಗೋಪ ಉದಾಹರಣೆ ನೀರು.
ಹಿಂದ್ಗಡೆ ಹಿಂದ್ಗಡೆಯಿಂದ ಕೈ ಹಾಕಿ ಉದ್ದರಣೆ ನೀರು ತಗೊಳ್ಳಿ. ಹಾಂ, ಈ ತೀರ್ಥ ಸಾಕು.
ಹಿಂಗೆ.
ಈಗ ಕೂತ್ಕೊಳ್ಳಿ. ತೀರ್ಥ ತಗೊಂಡು ಶರೀರೇ ಜರಿಭೂತ ವ್ಯಾಧಿಗ್ರಸ್ತೆ ಕಲವರೆ ಔಷಧಂ ಜನ್ಮವಿತು ಬೀಜೋ ನಾರಾಯಣೋ ಹರಿಃ. ಸತ್ಯನಾರಾಯಣ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಶರೀರೇ ಜರಿಭೂತ ವ್ಯಾಧಿಗ್ರಸ್ತೆ ಕಲವರೆ ಔಷಧಂ ಜಾಹ್ನವಿ ತ್ವಂ ಬೀಜೋ ನಾರಾಯಣೋ ಹರಿಃ. ಕೈ ತೊಳ್ಕೊಂಡು ಬನ್ನಿ ಬನ್ನಿ, ತೀರ್ಥ ಪ್ರಸಾದ ತಗೊಳ್ಳಿ. ಶರೀರ ಜರಿಭೂತ ವ್ಯಾಧಿಗ್ರಸ್ತೆ ಕಲವರೆ ಔಷಧಂ ಜಾಹ್ನವಿ ತ್ವಂ ಬೀಜೋ ನಾರಾಯಣೋ ಹರಿಃ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್,
ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.